ಆಶಾಕಿರಣ ಕಲಾ ಟ್ರಸ್ಟ್ ಬೆಂಗಳೂರು ಮತ್ತು ಗೋಕಾವಿ ನಾಡಿನ ವೃತ್ತಿ ರಂಗಭೂಮಿಯ ಹಿರಿಯ ಕಲಾವಿದರಾದ ದಿವಂಗತ ಶ್ರೀ ಬಿಆರ್ ಅರಿಶಿನಗೊಂಡಿ ಹಾಗೂ ದಿವಂಗತ ಶ್ರೀ ಬಸವಣ್ಣಪ್ಪ ಹೊಸಮನಿ ರಂಗಸ್ಮರಣೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಗೋಕಾಕ್ ನಗರದ ಧ್ಯಾನ ಮಂದಿರದಲ್ಲಿ ನಡೆದ ರಂಗ ಸ್ಮರಣೋತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಕಲಾವಿದೆ ಮಾಲತಿ ಮೈಸೂರ್ ಅವರ ನೇತೃತ್ವದಲ್ಲಿ ಜರುಗಿತು. ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯರು ವೃತ್ತಿ ರಂಗಭೂಮಿಯ ಹಿರಿಯ ಕಲಾವಿದರಾದ ದಿವಂಗತ ಬಿಆರ್ ಅರಿಶಿನಗೊಂಡಿ ಹಾಗೂ ದಿವಂಗತ ಬಸವಣ್ಣಪ್ಪ ಹೊಸಮನಿ ಅವರುಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾದ ಪ್ರೊಫೆಸರ್ ಅಕ್ಕಿ ಅವರು ಮಾತನಾಡಿ, ಕಲೆಯ ಬಗ್ಗೆ ಹೇಳಬೇಕೆಂದರೆ ಗೋಕಾಕ್ ಕಲೆಯ ಕಾರ್ಖಾನೆ ಎಂದೇ ಹೇಳಬಹುದು. ಸನ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬಸವಣ್ಣಪ್ಪ ಹೊಸಮನಿ ಅವರು ಶಾರದಾ ಕಂಪನಿಯನ್ನ ಕಟ್ಟಿ ಬೆಳೆಸಿದವರು. ಇದೇ ಹೊಸಮನಿ ಅವರ ಮಾನಸ ಪುತ್ರಿಯೇ ಈ ಮೈಸೂರು ಮಾಲತಿ. ಇವರು ಮೈಸೂರಿನಲ್ಲಿ ಜನಿಸಿದರೂ ಇವರ ತವರು ಮನೆ ಗೋಕಾಕ್ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಅಶೋಕ್ ಪೂಜಾರಿ ಅವರು ಮಾತನಾಡಿ, ಮೈಸೂರು ಮಾಲತಿ ಅಮ್ಮನವರು ನಮ್ಮೂರ ಹೆಣ್ಣು ಮಗಳು. ತಾನು ಕಷ್ಟಪಟ್ಟು ದುಡಿದು ಹಣ ಕೂಡಿಸಿ ಗೋಕಾಕಕ್ಕೆ ಬಂದು ಅನೇಕ ಅರಳುತ್ತಿರುವ ಪ್ರತಿಭೆಗಳನ್ನ ಗುರುತಿಸಿ ಪ್ರತಿ ವರ್ಷ ಅವರಿಗೆ ಸನ್ಮಾನ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಅದರಂತೆ ಕಮತಗಿ ಶ್ರೀಗಳು ಕೂಡ ಆಶೀರ್ವಚನ ನೀಡಿದ್ರು. ನಂತರ ಸಾನ್ನಿಧ್ಯ ವಹಿಸಿದ್ದ ಶೂನ್ಯ ಸಂಪಾದನಾ ಶ್ರೀಗಳು ಆಶೀರ್ವಚನ ನೀಡುತ್ತಾ, ಮಾಲತಿ ಅಮ್ಮ ಒಳ್ಳೆಯ ಕಲಾವಿದೆ, ಎಲೆಮರೆ ಕಾಯಿಯಂತೆ ಇರುವ ಕಲಾವಿದರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುತ್ತಿರುವುದು ಸ್ತುತ್ಯಾರ್ಹವಾಗಿದೆ ಎಂದರು. ಸಮಾರಂಭದಲ್ಲಿ ರಂಗಭೂಮಿ ಭೀಷ್ಮ ದಿವಂಗತ ಬಸವಣ್ಣಪ್ಪ ಹೊಸ್ಮನಿ ಅವರ ಹೆಸರಿನ ಪ್ರಶಸ್ತಿಯನ್ನು ಹಿರಿಯ ಕಲಾವಿದೆ ಶ್ರೀಮತಿ ಜಯಲಕ್ಷ್ಮಿ ಪಾಟೀಲರಿಗೆ ಪ್ರದಾನ ಮಾಡಲಾಯಿತು. ಅದರಂತೆ ರಂಗಭೂಮಿ ದ್ರೋಣ ದಿವಂಗತ ಬಿಆರ್ ಅರಿಶಿನಗೊಂಡಿ ಪ್ರಶಸ್ತಿಯನ್ನು ಜಾನಪದ ಕಲಾವಿದ ಶಬ್ಬೀರ್ ಡಾಂಗೆ ಮೂಡಲಗಿ ಅವರಿಗೆ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಅನೇಕ ಕಲಾವಿದರನ್ನು ಕೂಡ ಸನ್ಮಾನಿಸಲಾಯಿತು. ಮಾಲತಿ ಮೈಸೂರ್ರವರು ಶ್ರೇಷ್ಠ ಕಲಾವಿದೆ. ಇವರು ಸಾಕಷ್ಟು ಚಲನಚಿತ್ರಗಳಲ್ಲಿ ಮತ್ತು ಕಿರುತೆರೆಯ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಇವರಿಗೆ ಈಗ ಎಪ್ಪತ್ತು ವರ್ಷ ಆದರೂ ಕೂಡ ಇಪ್ಪತ್ತು ವರ್ಷದ ತರುಣಿಯಂತೆ ಕಾಣುತ್ತಾರೆ. ಈಕೆ ನಿಜವಾದ ಕಲಾವಿದೆ ಕೂಡ. ಯಾಕೆಂದರೆ ಇವರಿಗೆ ಯಾವ ಪಾತ್ರ ಕೊಟ್ಟರೂ ಆ ಪಾತ್ರಕ್ಕೆ ಜೀವ ತುಂಬುತ್ತಾರೆ. ಇಂತಹ ಶ್ರೇಷ್ಠ ಕಲಾವಿದೆ ನಮ್ಮ ಗೋಕಾಕದ ಹೆಣ್ಣು ಮಗಳು ಆಗಿದ್ದು ಸಂತಸದ ಮತ್ತು ಹೆಮ್ಮೆಯ ಸಂಗತಿ ಎಂದು ಹಿರಿಯ ಕಲಾವಿದರೊಬ್ಬರು ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಶೈಲಾ ಕೋಕರಿ ಕಾರ್ಯಕ್ರಮ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ಮಹಾಂತೇಶ್ ತಾಂಶಿ, ತಹಶೀಲ್ದಾರ್ ಮೋಹನ್ ಭಸ್ಮೆ, ಶ್ರೀಮತಿ ರಜನಿ ಜಿರ್ಗ್ಯಾಳ್, ಪ್ರೊಫೆಸರ್ ಅಕ್ಕಿ ಸೇರಿದಂತೆ ಅನೇಕ ಕಲಾವಿದರು ಮತ್ತು ಕಲಾ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಬಿಎಂ ಕಂಬಿ, ಸತ್ಯಂ ನ್ಯೂಸ್, ಗೋಕಾಕ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.